ಡಾನ್ಗಿರಿ ಮಾಡೋರಿಗೆ ಟೆನ್ಷನ್ ಕೂಡ ಇರುತ್ತಾ? ಅದು ಹುಡುಗಿಯರ ವಿಷಯದಲ್ಲಿ. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ ಪರಿಗೆ ಫೋನ್ ಕೊಟ್ಟ ತಾರಕ್. ಅನನ್ಯಾಗೆ ಫೋನ್ ಕೊಡಿ ಆಂಟೋನಿ ಭಯ್ಯ ಅಂತ ಹೇಳಿದ್ಲು ಪರಿ. ಆಂಟೋನಿ ಅನನ್ಯಾಗೆ ಫೋನ್ ಕೊಟ್ಟು, ಪರಿ ಲೈನಲ್ಲಿದ್ದಾಳೆ, ಮಾತಾಡ್ತಾಳೆ ತಗೋ ಅಂತ ಕೊಟ್ಟ. ಪರಿ ದೀದಿ ಅಂತ ಹೆದ್ರಿದ ಧ್ವನಿಯಲ್ಲಿ ಅನನ್ಯ ಕರೆದ್ಲು. ತಾರಕ್ ತೊಡೆ ಮೇಲಿಂದ ಎದ್ದು ಬಾಲ್ಕನಿಗೆ ಬಂದ ಪರಿ, ಆಂಟೋನಿ ಭಾಯ್ ನನಗೆ ಅಣ್ಣನಂತೆಯೇ, ಅವರನ್ನ ನಂಬಿ ನೀನು ಧೈರ್ಯವಾಗಿ ಹೋಗಬಹುದು. ಎಲ್ಲಿಗೆ ಹೋಗ್ತಿದೀವಿ ಅಂತ ಹೆದರ್ಕೊಳ್ಬೇಡ. ಈ ವಿಷಯ ಹೇಳಬಾರ್ದು ಅನ್ಕೊಂಡಿದ್ದೆ, ಆದ್ರೆ ಹೇಳಿದ್ರೆ ನಿನ್ ಮನಸ್ಸಿನ ಹೆದರಿಕೆ ದೂರ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ. ನಿನಗೂ ಮತ್ತೆ ಆಂಟೋನಿ ಭಾಯ್ಗೂ ಮದುವೆ ಮಾಡಬೇಕು ಅಂತ ನನಗೂ ಮತ್ತೆ ತಾರಕ್ ಅವ್ರಿಗೂ ಅನ್ನಿಸ್ತು. ಅಷ್ಟೇ ಅಲ್ಲ, ನೀನು ಕಣ್ ಮುಚ್ಕೊಂಡು ಆಂಟೋನಿ ಭಯ್ಯ ಕೈಯಿಂದ ತಾಳಿ ಕಟ್ಟಿಸ್ಕೊಳ್ಬಹುದು. ಅದಕ್ಕಿಂತ ಮೊದಲು ನೀವಿಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಒಬ್ರ ಬಗ್ಗೆ ಒಬ್ರು ಸಂಪೂರ್ಣವಾಗಿ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ತಾರಕ್ ಅವರು ಈ ಪ್ಲಾನ್ ಮಾಡಿದ್ದಾರೆ. ಒಂದ್ 4 ದಿನ ನೀವಿಬ್ರು ಎಲ್ಲಾದ್ರೂ ಹೋಗ್ಬನ್ನಿ. ನಾವು ಇಲ್ಲಿಗೆ ಬಂದಿದೀವಿ, ಮಕ್ಕಳನ್ನ ನಾವು ನೋಡ್ಕೊಳ್ತೀವಿ. ನೀನು ಯಾರ ಬಗ್ಗೆಯೂ ಚಿಂತಿಸ್ಬೇಡ. ನಿನಗೂ ಒಂದು ಲೈಫ್ ಇದೆ ಅನನ್ಯ. ಹೀಗೆ ಯಾವಾಗ್ಲೂ ಒಬ್ಬಂಟಿಯಾಗಿ ಇರ್ತೀನಿ ಅಂದ್ರೆ ನನ್ನ ತಂಗಿಯಾಗಿ ನಿನ್ನನ್ನ ನೋಡೋಕೆ ನನಗಾಗೋದಿಲ್ಲ. ನೀನು ಅವ್ರ ಜೊತೆಗೆ ಹೋಗೋಕೆ ಯಾವುದೇ ಸಂಶಯ ಇಟ್ಕೊಳ್ಬೇಡ, ನಿನಗೇನೂ ಆಗೋದಿಲ್ಲ, ಇದು ನನ್ನ ಗ್ಯಾರಂಟಿ ಅಂತ ಪರಿ ಹೇಳಿದಾಗ, ನೀವು ಅಷ್ಟೊಂದು ಹೇಳಬೇಕಾಗಿಲ್ಲ ದೀದಿ, ಆದ್ರೆ ಅವರೇ ತುಂಬ ಕಠಿಣ ಮನುಷ್ಯ, ಮೃದುವಾಗಿ ಯಾವುದನ್ನು ಹೇಳೋದಿಲ್ಲ, ಯಾವಾಗಲೂ ಕಳ್ಳರನ್ನ ಹಿಡಿಯೋ ಪೊಲೀಸ್ರಂತೆ ಗಂಭೀರವಾಗಿ ನೋಡ್ತಾರೆ, ನನಗೆ ಭಯ ಆಗತ್ತೆ ಅಂತ ಅನನ್ಯ ಹೇಳಿದ್ಲು. ಒಂದ್ಸಲ ಆಂಟೋನಿ ಭಾಯಿಗೆ ಫೋನ್ ಕೊಡು ಅಂದ್ಲು ಪರಿ. ಕಾವಲಿನ ಬೆಕ್ಕಿನಂತೆ ಅಡ್ಡಾಡ್ತಾ ಇದ್ದ ಆಂಟೋನಿ ಕೈಗೆ ಫೋನ್ ಕೊಟ್ಟು, ಪರಿ ದೀದಿ ನಿಮ್ ಜೊತೆಗೆ ಮಾತಾಡ್ಬೇಕು ಅಂದ್ರು ಅಂತ ಹೇಳಿದ್ಲು ಅನನ್ಯ. ಫೋನ್ ತೆಗೆದುಕೊಂಡ ಆಂಟೋನಿ ಜೊತೆ, ಭಯ್ಯ ಅವಳು ಚಿಕ್ಕ ಹುಡುಗಿ, ವಯಸ್ಸಿನ ವಿಷಯದಲ್ಲಲ್ಲ ಭಯ ಪಡ್ತಿದ್ದಾಳೆ. ಯಾವುದೇ ವಿಷಯ ಇರಲಿ ಸ್ವಲ್ಪ ಸೌಮ್ಯವಾಗಿ ಮತ್ತೆ ಅರ್ಥ ಆಗೋ ಹಾಗೆ ಹೇಳಿ. ಅವಳು ನಿಮ್ ಜೊತೆಗೆ ಬರ್ತಾಳೆ, ಆದ್ರೆ ಬೆದರಿಸ್ಬೇಡಿ ಅಂದ್ಲು ಪರಿ. ಪರಿ, ಇದೆಲ್ಲ ನನ್ನಿಂದ ಆಗೋದಿಲ್ಲ, ಈಗ ಯಾಕಿದಲ್ಲ ಅಂದ ಆಂಟೋನಿ. ನೀವು ಒಬ್ಬಂಟಿಯಾಗಿ ಈ ತರ ಇದ್ರೆ ನನಗಿಷ್ಟ ಆಗೋದಿಲ್ಲ ಭಯ್ಯ. ನಿಮ್ಮ ಮಕ್ಕಳನ್ನ ನೋಡ್ಬೇಕು ಅಂತ ನನಗೆ ಆಸೆ ಇದೆ. ನಿಮ್ಮ ತಂಗಿಗಾಗಿ ಈ ಆಸೆಯನ್ನ ಈಡೇರಿಸ್ತೀರಾ ಅಂತ ಕೇಳಿದ್ಲು ಪರಿ. ಏನಿದು ಪರಿ, ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂತ ಕೇಳ್ದ ಆಂಟೋನಿ. ಅನನ್ಯ ನಿಮಗಿಷ್ಟ ಆಗ್ಲಿಲ್ವಾ? ನಿಜ ಹೇಳಿ ಭಯ್ಯ, ಇಷ್ಟ ಆಗದೆ ಇದ್ರೆ ಈಗ್ಲೇ ಹೇಳ್ಬಿಡಿ ಅಂದ್ಲು ಪರಿ. ಅಂಥದ್ದೇನು ಇಲ್ಲಮ್ಮ, ಅವಳು ತುಂಬಾ ಒಳ್ಳೆಯವಳು, ಮಕ್ಕಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾಳೆ, ಆ ವಿಷಯದಲ್ಲಿ ಅವಳಂದ್ರೆ ಇಷ್ಟ ಅಂದ ಆಂಟೋನಿ.
ಇದೇ ವಿಷಯವನ್ನ ಅವಳ ಜೊತೆಗೆ ಹೇಳಿ ಅಂತ ನಗ್ತಾ ಫೋನ್ ಕಟ್ ಮಾಡಿದ್ಲು ಪರಿ. ಏನಿದು ಮ್ಯಾಟ್ರ್ ಸೆಟಲ್ ಮಾಡದ್ಯಾ ಅಂತ ನಗ್ತಾ ಬರ್ತಾ ಇದ್ದ ಪರಿಯನ್ನ ನೋಡಿ ಕೇಳ್ದ ತಾರಕ್. ಈ ಪರಿ ಮನಸ್ ಮಾಡಿದ್ರೆ ಯಾವುದು ಅಸಾಧ್ಯವಿಲ್ಲ ಅಂತ ಹೆಮ್ಮೆಯಿಂದ ಹೇಳಿ, ನನ್ನ ನಿದ್ದೆ ಕೆಡಿಸ್ಬಿಟ್ಟಿದ್ದೀರಿ, ಬನ್ನಿ ನಾನು ಬರ್ತೀನಿ ಅಂದ್ಲು ಪರಿ. ಹೋಗೋ ಮೊದ್ಲು ಒಂದ್ ಮುತ್ಕೊಡು ಬಾ ಅಂತ ಕ್ಯೂಟ್ ಆಗಿ ಕೇಳ್ದ ಡಾನ್. ಇಲ್ಲಿಗ್ ಬಂದ್ರು ನನಗ್ ಶಾಂತಿ ಇಲ್ವಾ ಅಂತ ತಮಾಷೆ ಮಾಡೋಕ್ ಹೇಳಿದ ಪರಿ ಮೇಲೆ ಸ್ವಲ್ಪ ಕೋಪದಿಂದ ನೋಡಿ, ಬೇಡ ಬಿಡು ಅಂತ ಮುಖ ಸಿಂಡರ್ಸಿ ಹೊರಟ್ ಹೋದ ತಾರಕ್. ಡಾನ್ ಅವ್ರೇ ಅಂತ ತಾರಕ್ ಹಿಂದೆಯೇ ಓಡ್ ಬರ್ತಾ ಇದ್ದ ಪರಿ ಕಡೆಗ್ ನೋಡಿ, ಏನಾಯ್ತು, ನಿದ್ರೆ ಮಾಡ್ದೆ ಯಾಕೆದ್ ಬಂದೆ ಅಂತ ಭಾನು ಕೇಳಿದ್ಲು. ಏನೂ ಇಲ್ಲ ಅದ್ಕೆ, ಫೋನ್ ಬಂದಾಗ ಎಚ್ಚರ ಆಯ್ತು ಅಂತ ಹೇಳಿ ಮಕ್ಕಳ ಬಳಿ ಹೋಗಿದ್ದ ತಾರಕ್ನನ್ನ ಕೋಪದಿಂದ ನೋಡಿ ತಾಯಿ ಮತ್ತೆ ಅತ್ತೆ ಪಕ್ಕದಲ್ಲಿ ಕುಳಿತ್ಲು ಪರಿ. ಸುಮತಿ ಅವ್ರ ಜೊತೆಗೆ ಮಾತಾಡ್ತಿದ್ದ ಪರಿಯನ್ನ ಆಶ್ಚರ್ಯದಿಂದ ನೋಡ್ತಿದ್ರು ಶ್ಯಾಮಲಾ ಅವರು. ಅತ್ತೆಯೊಂದಿಗೆ ಮಾತಾಡ್ತಾ ಇರೋವಾಗ್ಲೆ ಅನಿರೀಕ್ಷಿತವಾಗಿ ತಾಯಿಯನ್ನ ನೋಡಿದ್ಲು ಪರಿ. ತನ್ನ ತಾಯಿ ತನ್ನನ್ನೇ ನೋಡ್ತಾ ಇರೋದನ್ನ ಕಂಡು, ಏನಮ್ಮ ಹಾಗ್ ನೋಡ್ತಿದ್ಯಾ ಅಂತ ಕೇಳಿದ್ಲು ಪರಿ. ನಿನ್ನ ಮುಖ ಸಂತೋಷದಿಂದ ಹೊಳಿತಾ ಇದೆ ಪರಿ. ಆ ಹೊಳಪಿನಲ್ಲಿ ನನ್ನ ಮಗಳು ಇನ್ನಷ್ಟು ಸುಂದರವಾಗಿ ಕಾಣಿಸ್ತಿದ್ದಾಳೆ. ನಿನಗೆ ನನ್ನದೇ ದೃಷ್ಟಿ ತಾಗುವಂತಿದೆ. ಆದ್ರೆ ದೃಷ್ಟಿ ತೆಗೆಯೋಕೆ ನನ್ನ ಕೈಗಳೇ ಸರಿಯಿಲ್ಲ ಅಂದ್ರು ಶ್ಯಾಮಲ. ತನ್ನ ತಾಯಿಯ ಕೈಗಳನ್ನ ಹಿಡಿದು ತಾನೇ ದೃಷ್ಟಿ ತೆಗಿತಾ ಇರುವಂತೆ ನಟಿಸಿ ನಕ್ಲು ಪರಿ. ಆಕೆ ಮನಸಾರೆ ನಕ್ಕ ನಗುವನ್ನ ನೋಡಿ ಸುಮತಿಯು ನಕ್ರು. ಪರಿ, ಇಲ್ಲಿ ಕೇರಳದಿಂದ ಬಂದವರು ವಿಶೇಷ ವೈದ್ಯಕೀಯ ಸಹಾಯ ನೀಡ್ತಿದ್ದಾರೆ. ಅವರು ಪ್ರತಿದಿನ ಬಂದು ಸುಮಾರು 2 ಗಂಟೆಗಳ ಕಾಲ ಅತ್ಗೆ ಅವರಿಗೆ ಚಿಕಿತ್ಸೆ ಕೊಡ್ತಿದ್ದಾರೆ. ತಾರಕಿಗೆ ಹೇಳಿ ಸುಮಾರು 3-4 ತಿಂಗಳು ಇಲ್ಲೇ ಉಳಿಯೋಕೆ ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾವ್ ಅನ್ಕೊಳ್ತಾ ಇದೀವಿ. ನೀನೇ ಅವನ ಜೊತೆಗೆ ಮಾತಾಡ್ಬೇಕು ಅಂದ್ರು ಸುಮತಿ. ಹಾಗೆ ಆಗ್ಲಿ ಅತ್ತೆ ಅಂತ ಪರಿ ಉತ್ತರಿಸಿದ್ಲು. ಅವರು ಇರೋ ಐಲ್ಯಾಂಡಿಂದ ಅರ್ಧ ಗಂಟೆಯ ಪ್ರಯಾಣದಷ್ಟು ದೂರದಲ್ಲಿರೋ ಮತ್ತೊಂದು ದ್ವೀಪದ ಕಡೆಗೆ ಆಂಟೋನಿ ಮತ್ತೆ ಅನನ್ಯ ಇರೋ ಹಡಗು ಹೋಗ್ತಾ ಇದೆ. ಪರಿ ಧೈರ್ಯ ತುಂಬಿದ ಮೇಲೆ ಆಂಟೋನಿ ಜೊತೆಗೆ ಹೋಗೋಕೆ ಭಯ ಅನ್ನಿಸ್ತಾ ಇಲ್ಲ ಅನನ್ಯಾಗೆ. ಆದ್ರೆ ಅವನ ಎತ್ತರವಾದ ದೇಹ ಕಂಡು ಅವಳಿಗೆ ನಡುಕ. ಅವನಿಂದ ದೂರ ಕುಳಿತು ಹೊರಗಡೆ ನೋಡ್ತಾ ಇದ್ಲು. ನಾನ್ ಚೆನ್ನಾಗಿ ಖುಷಿ ಮತ್ತೆ ಸೂರ್ಯನ್ ಜೊತೆಗೆ ಆಟ ಆಡ್ತಿದ್ದೆ, ಈಗ ಇಲ್ಲಿ ಹಿಂಗ್ ಸಿಕ್ಕಾಕೊಂಡೆ ಅಂತ ಅನನ್ಯ ಭಾವಿಸಿದ್ರೆ, ಭಾಯ್, ಮಕ್ಕಳು, ಇಡೀ ಕುಟುಂಬ ಇದೆ. ಭದ್ರತಾ ಸಿಬ್ಬಂದಿ ಎಚ್ಚರಿಕೆಯಿಂದ ಇರ್ತಾರೆ ಅಂತ ತಿಳಿದಿದ್ರು. ಆಂಟೋನಿಗೆ ಪದೇ ಪದೇ ಅವರ ಸುರಕ್ಷತೆಯ ಬಗ್ಗೆಯೇ ಚಿಂತೆ ಆಗ್ತಾ ಇತ್ತು. ಅವರು ದ್ವೀಪವನ್ನ ತಲುಪಿದ್ರು. ಅಲ್ಲಿ ಬೀಚ್ ರೆಸಾರ್ಟ್ನ ಸಿಬ್ಬಂದಿ ಅವರನ್ನ ಸ್ವಾಗತಿಸಿ ಹಂಚಿನ ಮನೆಯ ವಿನ್ಯಾಸದಲ್ಲಿರೋ ಮನೆಯನ್ನು ತೋರಿಸಿ, ಫೋನ್ ಮಾಡಿದ್ರೆ ಯಾವ ಫುಡ್ ಬೇಕಾದ್ರೂ ಆಗ್ಲೇ ಮಾಡಿ ತರ್ತೀವಿ, ಸುಖಮಯ ದಿನವನ್ನ ಕಳೀರಿ ಸರ್ ಅಂತ ಬೊಕ್ಕೆಯನ್ನ ಕೊಟ್ಟು ಹೋದ್ರು. ಮೊದಲು ಆಂಟೋನಿ ಒಳಗಡೆ ಹೋದ. ಮನೆ ಒಳಗೆ ಎರಡು ಮಲಗೋ ರೂಮ್ಗಳು, ಅಡುಗೆ ಮನೆ, ಹಾಲು, ಊಟದ ಸ್ಥಳ ಮತ್ತೆ ಹಿಂಭಾಗದಲ್ಲಿ ಸಮುದ್ರದ ನೋಟ, ಹಚ್ಚ ಹಸಿರಿನ ಪ್ರಕೃತಿ ಎಲ್ಲವೂ ಬಹಳ ಶಾಂತವಾಗಿತ್ತು. ಅಲ್ಲಿ ಎಲ್ಲವೂ ಚೆನ್ನಾಗಿದ್ರು ಅವನು ಹೀಗೆ ಒಂಟಿಯಾಗಿ ಒಬ್ಳು ಹುಡುಗಿ ಜೊತೆ ಇರಬೇಕಾಗಿ ಬಂದಿರ್ಲಿಲ್ಲ. ಅವನು ತನ್ನ ಭಾಯನ ಜೊತೆ ಒಬ್ಬ ರಾಜನಂತೆ ಇರ್ತಾ ಇದ್ದ. ಯಾವಾಗ ತಿಂದ್ರು ಎಲ್ಲಿ ಮಲಗಿದ್ರು ಕೇಳೋರು ಇರ್ಲಿಲ್ಲ. ಆದ್ರೆ ಒಬ್ಳು ಹುಡುಗಿಯೊಂದಿಗೆ ಹಾಗಿರೋಕೆ ಸಾಧ್ಯವಿಲ್ಲ ಅಲ್ವಾ? ಕೇರ್ಫುಲ್ ಆಗಿರು, ನಿನ್ಗೆ ಯಾವ ರೂಮ್ ಬೇಕೋ ನೋಡಿ ಸಾಮಾನ್ಗಳನ್ನ ಇಟ್ಕೋ, ನಾನು ಹೋಗಿ ಏನಾದ್ರೂ ತಿನ್ನೋಕ್ ತರ್ತೀನಿ ಅಂತ ಆಂಟೋನಿ ಹೊರ್ಟ್ ಹೋದ. ಅವನು ಹೋದ ಮೇಲೆ ಅನನ್ಯಾಗೆ ಉಸಿರು ಬಂದಂತೆ ಅನ್ನಿಸ್ತು. ಸಮುದ್ರದ ವಾತಾವರಣದಿಂದ ಸುತ್ತಲೂ ತಂಪಾಗಿದ್ರು ಅವಳ ಮುಖದಲ್ಲಿ ಸಣ್ಣ ಬೆವರು ಹನಿಗಳು ಇದ್ವು. ಅವಳು ತನ್ನ ಬ್ಯಾಗ್ ತಗೊಂಡು ಬಲಭಾಗದಲ್ಲಿರೋ ರೂಮಿಗೆ ಬಂದ್ಲು. ರೂಮು ಸ್ವಚ್ಛವಾಗಿ ಮತ್ತೆ ವಿಶಾಲವಾಗಿ ಇತ್ತು. ನೋಟ ಬಹಳ ಸುಂದರವಾಗಿತ್ತು. ಕಣ್ಣಿಗೆ ಕಾಣುವಷ್ಟು ದೂರ ನೀಲಿ ಬಣ್ಣದ ಸಮುದ್ರವೇ ಇತ್ತು. ಇತ್ತ ಆಟ ಆಡಿದ್ ಸಾಕು, ಕೋಲ್ಡ್ ಆಗತ್ತೆ ಅಂತ ಪರಿ ಒಂದ್ ಕಡೆ ಎಚ್ಚರಿಕೆ ನೀಡ್ತಾ ಇದ್ರು. ಯಾರು ಅದನ್ನ ಕೇಳಿಸ್ಕೊಳ್ಳಿಲ್ಲ. ಅರೆ, ನಾನ್ ಹೇಳ್ತಿದ್ರು ಯಾಕೆ ಯಾರು ಕೇಳ್ತಿಲ್ಲ ಅಂತ ಅವರು ಬೇಕು ಅಂತಲೇ ಕೇಳ್ದೇ ಇರೋ ಹಾಗೆ ಬಿಹೇವ್ ಮಾಡ್ತಿದ್ದಾರೆ ಅಂತ ತಿಳಿದು, ಅತ್ತೆ ನಾವು ಒಳಗಡೆ ಹೋಗೋಣವಾ ಅಂತ ಕೇಳಿದ್ಲು ಪರಿ. ಹಾಗೆ ಆಗ್ಲಿ ಪರಿ, ಸರಿ ಬಾ ಅಂತ ಹೆಂಗಸ್ರು ಒಳಗಡೆಗೆ ಬಂದ್ರು. ಖುಷಿ, ನಿನ್ನ ಅಮ್ಮನ್ ಮೂಗು ಗಿಳಿ ಮೂಗಿನಂಗೆ ಕೆಂಪಾಗಿದೆ ಅಲ್ವಾ ಎಂದ ತಾರಕ್ನ ಮಾತಿಗೆ, ಹೌದು ಡ್ಯಾಡಿ, ಅಮ್ಮ ಕೂಡ ಗಿಳಿಯಂತೆಯೇ ಮಾತಾಡ್ತಲೇ ಇದ್ದಾಳೆ ಅಂತ ನಕ್ಲು ಖುಷಿ. ಅವ್ರ ಮಾತುಗಳನ್ನ ಕೇಳಿ ಹೋಗ್ತಾ ಇದ್ದ ಪರಿ ಹಿಂತಿರುಗಿ ನೋಡಿದ್ಲು. ತಾರಕ್ ಅಂತ ಅಪ್ಪನ ಕತ್ತನ್ನ ಅಪ್ಕೊಂಡ್ಲು ಖುಷಿ. ಪರಿಗೆ ಕಣ್ಣು ಹೊಡೆದ ತಾರಕ್. ಆದ್ರೆ ಅವಳು ಮಾತ್ರ ಮುಖ ತಿರುಗಿಸ್ಕೊಂಡು ಅಲ್ಲಿಂದ ಹೋದ್ಲು. ಇನ್ನೊಂದು ಗಂಟೆ ಆಟವಾಡಿದ ನಂತರ ಮಕ್ಕಳು ಹೋಗೋಣ್ವಾ ಅಂದ್ರು. ಅಲ್ಲೇ ಇದ್ದ ಓಪನ್ ಶವರ್ನ ಕೆಳಗೆ ಅವರಿಗೆ ಸ್ನಾನ ಮಾಡಿಸ್ತಾ ತಾರಕ್. ತಿಂಡಿ ರೆಡಿಯಾಗಿದೆ ಅಂತ ಭಾನು ಬಂದ್ ಹೇಳ್ದಾಗ, ನೀನ್ ಬಂದೆ, ಪರಿ ಎಲ್ಲಿದ್ದಾಳೆ ಭಾನು ಅಂತ ಕೇಳ್ದ ತಾರಕ್. ಬ್ರೇಕ್ಫಾಸ್ಟ್ ಮಾಡಿ ಇಲ್ಲಿ ಹತ್ರದಲ್ಲಿ ಶಾಪಿಂಗ್ ಮಾಲ್ ಇದೆ ಅಂತ ಧೀರು ಮತ್ತೆ ಕೀರ್ತಿಯನ್ನ ಕರ್ಕೊಂಡು ಹೋಗಿದ್ದಾಳೆ. ತಾರಕ್ ನಿನ್ ಜೊತೆಗೆ ಹೇಳು ಅಂತ ಹೇಳಿದ್ಲು ಅಂದ್ಲು ಭಾನು.
ಮುನಿಸ್ಕೊಂಡು ಸತ್ಯಾಗ್ರಹ ಮಾಡ್ತಾ ಇರಬಹುದು ಅಂತ ನಗ್ತಾ ಮಕ್ಕಳಿಗೆ ತಾನೇ ಹತ್ತಿರದಿಂದ ನಿಂತು ತಿಂಡಿ ತಿನ್ನಿಸ್ತಾ ತಾರಕ್. ಆಟವಾಡಿ ಬಹಳ ದಣಿದಿದ್ರಿಂದ ಬಿಸಿ ಬಿಸಿ ತಿಂಡಿ ತಿಂದ ನಂತರ ಎಲ್ರೂ ಅಲ್ಲಲ್ಲೇ ಮಲಗಿದ್ರು. ತಾರಕ್ ಧೀರಜ್ಗೆ ಫೋನ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳ್ದ. ಈಗಷ್ಟೆ ಮಾಲ್ಗೆ ಬಂದ್ವು ಸರ್. ಪರಿ ಮನಸ್ಥಿತಿ ಯಾಕೋ ಚೆನ್ನಾಗಿಲ್ಲ ಅನ್ನಿಸ್ತಿದೆ ಸರ್. ಮಾಲ್ನಲ್ಲೆಲ್ಲ ಸುತ್ತಾಡ್ತಿದ್ದಾಳೆ, ನನಗೇನೂ ಅರ್ಥ ಆಗ್ತಿಲ್ಲ ಅಂತ ಧೀರಜ್ ಸುಸ್ತಾಗಿ ಹೇಳ್ತಿದ್ದಾಗ ತಾರಕ್ ನಗ್ತಾ, ಇನ್ 5 ನಿಮಿಷಗಳಲ್ಲಿ ನಾನು ಅಲ್ಲಿರ್ತೀನಿ ಅಂತ ಹೇಳ್ದ. ಪರವಾಗಿಲ್ಲ ಸರ್, ನಾನ್ ನೋಡ್ಕೊಳ್ತೀನಿ ಅಂತ ಧೀರಜ್ ಹೇಳ್ತಿದ್ರು. ತಾರಕ್ ಫೋನ್ ಕಟ್ ಮಾಡಿ ಮಕ್ಕಳನ್ನ ನೋಡ್ಕೊಳ್ಳೋಕೆ ಭಾನು ಮತ್ತೆ ಇರ್ಫಾನಿಗೆ ಹೇಳಿ ಸೆಕ್ಯೂರಿಟಿಗೆ ಫೋನ್ ಮಾಡಿ ಅವ್ರು ಎಲ್ಲಿದ್ದಾರೆ ಅಂತ ಲೊಕೇಶನ್ ಕಳ್ಸೋಕ್ ಹೇಳಿ ರೆಸಾರ್ಟ್ನಿಂದ ನೀಡಿದ್ದ ಬೈಕ್ ಮೇಲೆ ಸೆಕ್ಯೂರಿಟಿ ಕಳಿಸಿದ ಲೊಕೇಶನ್ಗೆ ಹೊರಟ ತಾರಕ್. ಇತ್ತ ರೂಮ್ ಕಿಟಕಿಯಿಂದ ಹೊರಗೆ ಸಮುದ್ರವನ್ನ ನೋಡ್ತಾ ಇದ್ದ ಅನನ್ಯ ಆಂಟೋನಿ ಕಾಫಿ ಅಂತ ಕರೆದಾಗ ಅವನ ಕರೆಗೆ ಹಿಂದಿರುಗಿ ನೋಡಿದ್ಲು. ನೀವ್ಯಾಕ್ ತಂದ್ರಿ ಸರ್, ನಾನೇ ಬರ್ತಾ ಇದ್ದೆ ಅಂತ ತಡಬಡಾಯಿಸ್ತಾ ಹೇಳಿದ್ಲು. ಇದು ನಮ್ಮ ಪ್ಯಾಲೇಸ್ ಅಲ್ಲ, ಇಲ್ಲಿ ನೀನು ಮತ್ತೆ ನಾನು ಇಬ್ರು ಈಕ್ವಲ್ ಅಂತ ಕಾಫಿ ಕಪ್ ಕೊಟ್ಟು ಹೀಗೆ ನಾಚಿಕೆಯಿಂದ ನೋಡ್ದೆ ನೇರವಾಗಿ ವಿಷಯಕ್ಕೆ ಬರೋಣ, ಏನಂತೀಯ ಅಂತ ಕೇಳ್ದ ಆಂಟೋನಿ. ಅವನು ಅಷ್ಟೊಂದು ನೇರವಾಗಿ ಕೇಳಿದಾಗ ಅವಳಿಗೆ ಮೊದಲು ಆಶ್ಚರ್ಯವಾದ್ರು ಅದು ಒಳ್ಳೇದೇ ಅಂತ ಸರಿ ಅಂತ ಹೇಳಿದ್ಲು. ಹಾ, ನಿನ್ ಬಗ್ಗೆ ಹೇಳು ಅಂದ ಆಂಟೋನಿ. ನಾನು ಅನಾಥ ಅಂತ ಅವಳು ಹೇಳ್ತಿದ್ದಾಗ ಅನನ್ಯ ಧ್ವನಿ ನಡುಗ್ತಾ ಇತ್ತು. ಪ್ಲೀಸ್ ನಿನ್ನ ಫೀಲಿಂಗ್ಸ್ ಅನ್ನ ಕಂಟ್ರೋಲ್ ಮಾಡ್ಕೋ ಅಂದ ಆಂಟೋನಿ. ಅಪ್ಪ ಅಮ್ಮ ನಾನು ಚಿಕ್ಕವಳಿದ್ದಾಗ ತೀರ್ಕೊಂಡ್ರು. ನನ್ನನ್ನ ನಮ್ಮ ಸಂಬಂಧಿಕರು ಕರ್ಕೊಂಡು ಹೋದ್ರು. ಅಲ್ಲಿ ನನ್ನಿಂದ ದನಗಳಂತೆ ಕೆಲಸ ಮಾಡಿಸ್ಕೊಂಡು ಸರಿಯಾಗಿ ಊಟ ಕೂಡ ಕೊಡ್ತಾ ಇರಲಿಲ್ಲ. ಆಗ ನಾನು 10ನೇ ತರಗತಿ ಓದ್ತಾ ಇದ್ದೆ. ಮನೆಯಲ್ಲಿ ಅಣ್ಣನ ಸ್ಥಾನದಲ್ಲಿದ್ದವನು ನನ್ನನ್ನು ಕಾಡೋಕೆ ಶುರು ಮಾಡ್ದ. ಮನೆಯವ್ರಿಗೆ ಹೇಳಿದ್ರೆ ನಂದೇ ತಪ್ಪು ಅನ್ನುವಂತೆ ಮಾತಾಡಿದ್ರು. ಅದು ನನಗೆ ತುಂಬ ನೋವುಂಟು ಮಾಡ್ತು. ಯಾವ ಹುಡುಗಿ ಆದರೂ ತನ್ನ ಚಾರಿತ್ರ್ಯವನ್ನ ಕೆಡಿಸ್ಕೊಂಡು ಹಾಗೆ ಹೇಳ್ತಾಳ ಅಂತ ಹರಿದು ಬರ್ತಾ ಇದ್ದ ಕಣ್ಣೀರನ್ನ ಒರೆಸ್ಕೊಂಡು ನಂತರ ನನ್ನ ಓದನ್ನ ನಿಲ್ಲಿಸ್ಬಿಟ್ರು. ಕೆಲ್ಸಕ್ಕೆ ಮಾತ್ರ ನನ್ನನ್ನು ಸೀಮಿತಗೊಳಿಸಿದ್ರು. ಮತ್ತೆ ಒಂದು ದಿನ ರಾತ್ರಿ ಅವನು ನನ್ನ ಮೇಲೆ ಕೈ ಹಾಕೋಕ್ ಬಂದಾಗ ಕೈಗೆ ಸಿಕ್ಕ ವಸ್ತುವಿನಿಂದ ಅವನ ತಲೆಗೆ ಹೊಡೆದು ಧೈರ್ಯ ಮಾಡಿ ಆ ಮನೆಯಿಂದ ಹೊರಗಡೆ ಓಡ್ ಬಂದೆ. ಎಲ್ಲಿಗೆ ಹೋಗ್ಬೇಕು ಅಂತಾನೂ ಗೊತ್ತಿರಲಿಲ್ಲ. ಅಮ್ಮ ಚಿಕ್ಕವಳಿದ್ದಾಗ ಹಾಕ್ಸಿದ್ದ ಕಿವಿಯೋಲೆಗಳನ್ನ ಮಾರಿ ಆ ಹಣದಿಂದ ದೆಹಲಿಗೆ ಹೋಗೋ ರೈಲು ಹತ್ತಿದೆ.
ಆ ರೈಲ್ನಲ್ಲಿ ಆಶ್ರಮದಲ್ಲಿದ್ದ ಒಬ್ಬ ಮಹಿಳೆಯ ಪರಿಚಯವಾಯಿತು. ನನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಂಡೆ. ಅವರು ನನ್ನನ್ನು ತಮ್ಮ ಜೊತೆಗೆ ಕರ್ಕೊಂಡು ಹೋದ್ರು. ಅಲ್ಲಿ ಮಕ್ಕಳನ್ನ ನೋಡ್ಕೊಂಡ್ರೆ ಸಂಬಳ, ಊಟ ಮತ್ತೆ ವಸತಿ ನೀಡೋದಾಗಿ ಹೇಳಿದ್ರು. ಹಾಗೆ ನಾನು ಅಲ್ಲಿದ್ದಾಗ ಪರಿ ಅಕ್ಕ ಒಬ್ರು ನನಗೆ ಪರಿಚಯವಾದ್ರು. ಸೂರ್ಯನ ಆರೋಗ್ಯದ ಬಗ್ಗೆ ಅಲ್ಲಿದ್ದ ಡಾಕ್ಟರ್ ಬಳಿ ಕರ್ಕೊಂಡು ಬರ್ತಾ ಇದ್ರು. ಆದ್ರೆ ಆ ಡಾಕ್ಟರ್ ಹಣ ತಗೊಂಡು ಮಗುವಿಗೆ ಚಿಕಿತ್ಸೆ ಕೊಡ್ತಾ ಇರಲಿಲ್ಲ. ನಾನು ಅದನ್ನ ಗಮನಿಸಿ ಅಕ್ಕಂಗೆ ಹೇಳ್ದೆ. ಆಗ್ಲೇ ನೀವು ಬಂದಿದ್ದು, ನಿಮ್ ಜೊತೆಗೆ ನಾನಿಲ್ಲಿ ಅಂತ ತನ್ನ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ಲು ಅನನ್ಯ. ಅವಳ ಇಡೀ ಜೀವನದ ಕಥೆಯನ್ನ ಕೇಳ್ತಾ ಇದ್ದ ಆಂಟೋನಿಗೆ ಅನನ್ಯ ಬಗ್ಗೆ ಒಳ್ಳೆ ಅಭಿಪ್ರಾಯ ಮೂಡ್ತು. ಅವಳ ಸೇವಾ ಗುಣ ಮತ್ತೆ ವ್ಯಕ್ತಿತ್ವ ಅವನಿಗೆ ತುಂಬಾ ಇಷ್ಟ ಆಯ್ತು. ಹಾಗಾದ್ರೆ ನೀವು ತಾರಕ್ ಸರ್ ಜೊತೆಗಿದ್ದೀರಾ? ನಿಮಗೆ ಅಪ್ಪ ಅಮ್ಮ ಯಾರೂ ಇಲ್ವಾ ಅಂತ ಕೇಳಿದ್ಲು ಅನನ್ಯ. ಆಂಟೋನಿ ತನ್ನ ಭೂತಕಾಲದ ಅಂದ್ರೆ ಹಿಂದಿನದೆಲ್ಲವನ್ನ ಹೇಳ್ದ. ನಾನು ಭಾಯ್ಗೆ ಸೇವಕ, ಆದ್ರೆ ಅವರು ಯಾವಾಗ್ಲೂ ನನ್ನನ್ನು ತಮ್ಮ ಹೃದಯದಲ್ಲಿ ಇಟ್ಕೊಂಡು ನೋಡ್ಕೊಳ್ತಾರೆ. ನನ್ನ ಮಿತಿಗಳು ನನಗೊತ್ತು, ಅದಕ್ಕಾಗಿ ನಾನು ಯಾವಾಗ್ಲೂ ಅವರಿಗೆ ಗೌರವ ಕೊಟ್ಟು ದೂರ ಇರ್ತೀನಿ. ನನಗೆ ನನ್ನ ಭಾಯ್ ನನ್ನ ಪ್ರಾಣಕ್ಕಿಂತ ಹೆಚ್ಚು ಅಂದ ಆಂಟೋನಿ. ನಿಮ್ಮ ಅಪ್ಪ ಅಮ್ಮ ಸಾಯೋಕೆ ಕಾರಣ ಸರ್ ಕುಟುಂಬ ಅಂತ ತಿಳಿದು ನಿಮ್ಗೆ ಕೋಪ ಬರ್ಲಿಲ್ವಾ ಅಂತ ಕೇಳಿದ್ಲು ಅನನ್ಯ. ಇಲ್ಲ, ಇದರಲ್ಲಿ ಭಾಯ್ ತಪ್ಪು ಏನೂ ಇಲ್ಲ, ಅಮ್ಮನ ತಪ್ಪು ಕೂಡ ಇಲ್ಲ. ಯಾಕೆಂದ್ರೆ ಅವರು ನನಗಿಂತ ಹೆಚ್ಚು ಕಷ್ಟಗಳನ್ನ ಮತ್ತೆ ನೋವುಗಳನ್ನ ಅನುಭವಿಸಿದ್ದಾರೆ. ಭಾಯ್ ಜೈಲಿಗೂ ಹೋಗಿದ್ರು. ಸುಮತಿ ಅಮ್ಮ ನನ್ನನ್ನ ಸ್ವಂತ ಮಗನಂತೆ ನೋಡ್ಕೊಳ್ತಾರೆ. ಭಾನು ಕೂಡ ಅಷ್ಟೆ. ಈಗ ಪರಿ ಕೂಡ ನನ್ನನ್ನ ಭಯ್ಯ ಅಂತಾನೆ ಕರೀತಾಳೆ. ಇನ್ನು ಮಕ್ಳ ಬಗ್ಗೆ ಹೇಳಬೇಕಾಗಿಲ್ಲ. ಖುಷಿ ನನ್ನನ್ನ ಒಂದು ಕ್ಷಣವೂ ಬಿಟ್ಟಿರೋಲ್ಲ. ಇಷ್ಟೊಂದು ಪ್ರೀತಿ, ಅಭಿಮಾನ, ವಾತ್ಸಲ್ಯ ನನಗೆ ಬೇರೆಲ್ ಸಿಗುತ್ತೆ? ಅದಕ್ಕಾಗಿಯೇ ಈ ಕುಟುಂಬಕ್ಕಾಗಿ ನನ್ನ ಪ್ರಾಣವನ್ನ ತ್ಯಾಗ ಮಾಡೋಕ್ಕೂ ಕೂಡ ನಾನು ಸಿದ್ಧ ಅಂದ ಆಂಟೋನಿ. ಹಾಗಾದ್ರೆ ನಾಳೆ ನಿಮ್ಮ ಜೀವನಕ್ಕೆ ಬರೋ ಹುಡುಗಿ ಮತ್ತೆ ನಿಮ್ಮ ಮಕ್ಕಳಿಗೆ ನಿಮ್ಮ ಮನಸ್ಸಿನಲ್ಲಿ ಸ್ಥಾನ ಇರೋದಿಲ್ವಾ ಅಂತ ಕೇಳಿದ್ಲು ಅನನ್ಯ. ಅನನ್ಯ ಯಾಕೆ ಹಾಗೆ ಕೇಳ್ತಿದ್ದಾಳೆ ಅಂತ ಆಂಟೋನಿಗೆ ಅರ್ಥ ಆಯ್ತು. ನನ್ನ ಹೆಂಡತಿ ಮತ್ತೆ ಮಕ್ಕಳಾಗಿದ್ರು ಅಷ್ಟೆ, ಭಾಯ್ ನಂತರವೇ ಯಾರಾದ್ರೂ ಅದನ್ನ ಅರ್ಥ ಮಾಡ್ಕೊಳ್ಳೋ ಹುಡುಗಿಗೆ ನನ್ನ ಜೀವನದಲ್ಲಿ ಸ್ಥಾನ. ಆದ್ರೆ ನನಗೆ ಮದುವೆ ಆಗೋದು ಕೂಡ ಇಷ್ಟ ಇಲ್ಲ, ಬರೀ ಒತ್ತಾಯದ ಮೇರೆಗೆ ಅಂತ ತನ್ನ ಮಾತನ್ನ ನಿಲ್ಲಿಸಿ ಅನನ್ಯಾಳನ್ನ ನೋಡ್ದ ಆಂಟೋನಿ.
ಅವಳಲ್ಲಿ ಅದೇ ಪ್ರಸನ್ನತೆ ಇತ್ತು. ಆಂಟೋನಿ ಮುಖವನ್ನ ನೋಡಿ, ನೀವು ನಿಮ್ಮ ಹೆಂಡತಿಗೋಸ್ಕರ ತಾರಕ್ ಸರ್ ಅವರನ್ನ ಬಿಡೋದಿಲ್ಲ ಅಂತ ಹೇಳಿದ್ದು ನನಗೆ ಇಷ್ಟ ಆಯಿತು ಸರ್. ನಿಮ್ಮಂಥವರು ತುಂಬಾ ವಿರಳ. ತಾರಕ್ ಸರ್ ಲಕ್ಕಿ ಪರ್ಸನ್ ಅಂದ್ಲು. ಹಾಗಾದ್ರೆ ನನ್ನ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಆಂಟೋನಿ ನೇರವಾಗಿ ಕೇಳ್ದ. ಕ್ಷಣಕಾಲ ಮೌನ ವಹಿಸಿದ ಅನನ್ಯ ತಕ್ಷಣ ಸುಧಾರಿಸ್ಕೊಂಡು, ಹೀಗೆ ಇದ್ದಕ್ಕಿದ್ದಂತೆ ಕೇಳಿದ್ರೆ ಹೇಗೆ ಅಂತ ನಾಚಿಕೆಯಿಂದ ಕಣ್ಣುಗಳನ್ನ ಕೆಳಗಡೆ ಮಾಡ್ಕೊಂಡ್ಲು. ನಿನ್ ಮನಸ್ಸಿನಲ್ಲಿ ನನ್ನ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅಂತ ತಿಳ್ಕೊಂಡ್ರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ನಾಳೆ ಒಬ್ರಿಗೊಬ್ರು ಇಷ್ಟ ಆಗದೆ ಇದ್ರೆ ಹೀಗೆ ಒಂಟಿಯಾಗಿ ಜೊತೆಯಾಗಿ ತಿರ್ಗಾಡೋದು ನಮ್ಮಿಬ್ರಿಗೂ ಒಳ್ಳೇದಲ್ಲ ಅಂದ ಆಂಟೋನಿ. ಚಿಕ್ಕದಾಗಿ ಕೋಪ ಮಾಡ್ಕೊಂಡ ಅನನ್ಯ, ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಗೊತ್ತಿಲ್ದೇನೆ ಇಲ್ಲಿವರೆಗೆ ಬಂದಿದ್ದೀರಾ ಅಂತ ಕೇಳಿ, ನಾನು ಪರಿ ಅಕ್ಕಂಗೆ ಫೋನ್ ಮಾಡ್ತೀನಿ ಅಂತ ಮೇಲಕ್ಕೆ ಎದ್ದು ಅವಳು ಹೋಗ್ತಿದ್ದಾಗ ಆಂಟೋನಿ ಅನನ್ಯ ಕೈ ಹಿಡಿದು ನಿಲ್ಲಿಸ್ದ. ಇತ್ತ ನಮ್ಮ ಡಾನ್ ತಾರಕ್ ಅವರ ಬೈಕ್ ಪರಿ ಇರೋ ಶಾಪಿಂಗ್ ಮಾಲ್ ಮುಂದೆ ನಿಂತಿತ್ತು. ಒಳಗಡೆ ಹೋಗ್ತಾ ಧೀರಜ್ಜಿಗೆ ಫೋನ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳ್ಕೊಂಡು ಆ ಫ್ಲೋರ್ಗೆ ಹೋದ. ನಿಮ್ಗೆ ಬೇಕಾಗಿದ್ದನ್ನ ತಗೊಂಡು ಕೆಳಗಡೆ ಕಾರ್ ಜೊತೆಗೆ ಡ್ರೈವರ್ ಇದ್ದಾನೆ, ರೆಸಾರ್ಟಿಗೆ ಹೋಗಿ, ನಾನು ಮತ್ತೆ ಪರಿ ನಿಧಾನವಾಗಿ ಹಿಂದೆ ಬರ್ತೀವಿ ಅಂತ ಅವ್ರಿಗೆ ಹೇಳಿ ಅವರನ್ನ ಕಳಿಸಿ ಪರಿ ಇರೋ ಕಡೆಗೆ ಹೋದ ತಾರಕ್. ಮಕ್ಳಿಗೋಸ್ಕರ ಶಾಪಿಂಗ್ ಎಲ್ಲ ಮುಗ್ದಿತ್ತು. ಒಂದ್ ಡ್ರೆಸ್ ಇಷ್ಟ ಆಗಿ ಅದನ್ನ ಟ್ರಯಲ್ ನೋಡೋಕೆ ಹೋದ ಪರಿ ಬಾಗ್ಲು ಹಾಕೋ ಸಮಯಕ್ಕೆ ಮಿಂಚಿನಂತೆ ಬಂದ ತಾರಕ್ ಅವಳ ಜೊತೆಯೇ ಒಳಗಡೆಗೆ ಹೋದ. ಮೊದ್ಲು ಹೆದರಿದ ಪರಿ ತಾರಕ್ನನ್ನ ನೋಡಿ, ತಾರಕ್ ನೀನು ಇಲ್ಲಿ ಯಾಕೆ ಅಂತ ಕೇಳಿದ್ಲು. ರಾಣಿ ಅವರು ಮನ್ಸ್ಕೊಂಡಿದಾರಲ್ಲ, ಅದನ್ನ ಸರಿಪಡ್ಸೋಕ್ ಬಂದಿದ್ದೀನಿ ಅಂತ ಹೇಳಿ ಕೈಗಳನ್ನ ಗೋಡೆಯ ಮೇಲೆ ಅತ್ತಿತ್ತ ಇಟ್ಟು, ಏನು ಮಾತಾಡ್ದೇನೆ ತಿರ್ಗಾಡ್ತಿದ್ಯಾ ಅಂತ ಕೇಳ್ದ ತಾರಕ್. ನಾನು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಲ್ಲ ಅಂತ ತಾರಕ್ ನನ್ನ ಕೆಣಕಿದ್ಲು ಪರಿ. ತಕ್ಷಣ ಪರಿ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸಿ ಅವಳ ತುಟಿಗಳನ್ನ ಕಚ್ಚಿ ಬಿಟ್ಟ ತಾರಕ್, ನೀನ್ ಯಾವಾಗ್ಲೂ ಇಲ್ಲಿ ಇಲ್ಲಿರ್ತೀಯ ಅಂತ ತನ್ನ ಹಾರ್ಟನ್ನ ತೋರಿಸ್ದ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.